ಪ್ರತಿಯೊಂದು ಹಳ್ಳಿಯೊಳಗೂ ಒಬ್ಬ ಸಂತ, ಒಬ್ಬ ಋಷಿ, ಒಬ್ಬ ಮುನಿ ನಮಗೆ ಸಂಸ್ಕಾರ ಕೊಡೋದ್ರ ಮೂಲಕ ಭಾರತ ತನ್ನ ವಿಶೇಷತೆಯಿಂದ ಇರುವಂತಹ ಭಾರತವೇ ಭಾರತ. ನಮ್ಮ ಹಿಂದೂ ಸನಾತನ ಧರ್ಮ ಎಲ್ಲಿಯೂ ಸಹ ಮತ್ತೊಬ್ಬರನ್ನ ಆಕ್ರಮಣ ಮಾಡಬೇಕು, ಮತ್ತೊಬ್ಬರಿಗೆ ಅನ್ಯಾಯ ಮಾಡಬೇಕು ಅನ್ನುವಂಥ ಸಂಸ್ಕೃತಿ ಕಲಿಸಲಾರದೆ ಇರುವುದೇ ಭಾರತದ ಸನಾತನ ಧರ್ಮ, ಹಿಂದೂ ಧರ್ಮ. ಆ ಒಂದು ಪರಂಪರೆ ಇವತ್ತು ನೀವೆಲ್ಲ ನೋಡಿದ್ರಿ, ಮಹಾಕುಂಭ ಆಯ್ತು. ಈ ದೇಶದಲ್ಲಿ ಎಷ್ಟೋ ವಿರೋಧಿಗಳು ಮಾತಾಡ್ತಾರೆ, ಅಸ್ಪೃಶ್ಯತೆ ಇದೆ, ಬಡತನ ಶ್ರೀಮಂತಿಕೆ ವ್ಯತ್ಯಾಸ ಇದೆ, ಅಸಮಾನತೆ ಇದೆ ಅಂತ ಹೇಳ್ತಾರೆ. ಸುಮಾರು ಅರವತ್ತೈದು ಕೋಟಿ ಜನ ಭಾರತೀಯರು ಒಂದೇ ಗಂಗೆ, ಜಮುನೆ ಮತ್ತು ಸರಸ್ವತಿಯ ತ್ರಿವೇಣಿ ಸಂಗಮದಲ್ಲಿ ಅಲ್ಲಿ ಜಾತಿ ಬರಲಿಲ್ಲ, ಮತ ಬರಲಿಲ್ಲ, ಶ್ರೀಮಂತ ಬರಲಿಲ್ಲ. ರಿಲಯನ್ಸ್ ಕಂಪನಿ ಮಾಲಕರು ಬಂದು ಆ ಒಂದು ಮಹಾಕುಂಭದಲ್ಲಿ ಪಾಲ್ಗೊಂಡ. ಜಗತ್ತಿನ ಶ್ರೀಮಂತ ಆಪಲ್ ಅಂತ ಹೇಳಿ ಕಂಪನಿ ಐತಲ್ಲ ಜಗತ್ತಿನಾಗ, ಆ ಜಗತ್ತಿನ ಆಪಲ್ ಕಂಪನಿಯ ಮಾಲಕನ ಹೆಂಡತಿ ಬಂದು ಸನಾತನ ಧರ್ಮವನ್ನು ಸ್ವೀಕಾರ ಮಾಡಿ ಅಲ್ಲಿ ನದಿಯಲ್ಲಿ ಮುಳುಗಿ ಹೋದ್ರು. ಅಲ್ಲಿ ಎಲ್ಲಾರು ಹೋದ್ರು, ಎಲ್ಲಾ ಜಾತಿಯವರು ಹೋದ್ರು, ದಲಿತರು ಹೋದ್ರು, ಎಲ್ಲಾರು ಹೋದ್ರು. ಕೆಲವೊಂದು ಮಂದಿ ತುಡುಗಲಿ ಹೋಗಿ ಮಾಡ್ಕೊಂಡು ಬಂದ್ರು, ಗುರ್ತಾಗಬಾರ್ದಲ್ಲ ಅವ್ರು, ಯಾಕಂದ್ರೆ ಜಾತ್ಯತೀತ ಗುರ್ತ ಫೋಟೋ ಹಾಕೊಳ್ಳಿಲ್ಲ ಅಟ್ಟೆ. ಆದ್ರೆ ಹತ್ತು ರಾತ್ರಿ ಐದು ಗಂಟೆಗೆ ಕತ್ಲಾಗ ಹೋಗಿ ಜಳಕ ಮಾಡಿ ಗಪ್ಚುಪ್ ಬಂದ್ಬಿಟ್ರು ತಮ್ಮ ತಮ್ಮ ಊರಿಗೆ. ಅಂದ್ರ ಇಡೀ ವಿಶ್ವದಲ್ಲೇ ಭಾರತ ಮತ್ತೊಂದು ದೇಶದ ಮೇಲೆ ಆಕ್ರಮಣ ಮಾಡಿಲ್ಲ. ಇದು ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿ. ಇನ್ನ ನಮ್ಮದೇ ಕಸ್ಕೊಂಡಾರ, ಅಫ್ಘಾನಿಸ್ತಾನ ನಮ್ಮದೇ ಇತ್ತು, ಪಾಕಿಸ್ತಾನ ನಮ್ಮದೇ ಇತ್ತು, ಬಾಂಗ್ಲಾ ನಮ್ಮದೇ ಇತ್ತು. ಅದನ್ನೇ ಇನ್ನ ಕಸ್ಕೊಂಡಾರ, ಇನ್ನೂ ಕಸ್ಕೋಬೇಕತ್ತಾರೆ. ಈಗೇನು ಉಳಿದೈತಲ್ಲ ಅದನ್ನು ಉಳಿಸುವುದನ್ನೇ ಒಂದು ಧರ್ಮ. ನಮ್ಮ ಹೋರಾಟ ಇರುವುದು ಇದ್ದ ಸನಾತನವನ್ನು ಉಳಿಸ್ಕೊಂಡು ನಮ್ಮ ದೇಶ ಉಳಿಸ್ಕೋಬೇಕಾಗಿದೆ. ಅದಕ್ಕೇ ಪೂಜ್ಯರು ಸಿದ್ದೇಶ್ವರಪ್ಪ ಅವರು ನನ್ನ ಮ್ಯಾಗೆ ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರ ಹಿಂದೆ ಯಾವಾಗಲೂ ಅವ್ರು ಖುಷಿ ಪಡ್ತಿದ್ರು. ಅವ್ರು ಯಾರನ್ನೂ ಪ್ರಶಂಸೆ ಮಾಡ್ತಿರ್ಲಿಲ್ಲ. ಯಾರಿಗೂ ಬಹಳ ಪ್ರಶಂಸೆ ಮಾಡೋದಾಗಲಿ, ಯಾರನ್ನೋ ಬಹಳಷ್ಟು ಹೊಗಳುವುದಾಗಲಿ, ಅಥವಾ ಬಹಳ ಸಮೀಪದಿಂದ ಎಂದೂ ಮಾಡ್ತಿದ್ರು. ಅವ್ರು ಬರೀ ಕೆಲಸ ಮಾಡ್ತಿದ್ರು, ಏನು ಹೇಳ್ತಿದ್ದಿಲ್ಲ ಅವ್ರ ಅಪ್ಪ ಅವ್ರು ಒಂದೇ ಮಾತು ಹೇಳ್ತಿದ್ರು ಎಲ್ಲ ರಾಜಕಾರಣಿಗಳು, ನೀರು ಕೊಡ್ರಪ್ಪ, ಒಂದು ಕರೆಂಟ್ ಕೊಡ್ರಿ, ನಿಮ್ಮ ಯಾವ ಗ್ಯಾರಂಟಿಗಳು ನಮ್ಗೆ ಬೇಕಾಗಿಲ್ಲ. ಈಗ ಗ್ಯಾರಂಟಿ ಬಂದದ, ಆದ್ರೆ ನಮ್ಮ ರೈತರಿಗೆ, ನಮ್ಮ ಜನರಿಗೆ ದುಡಿಯುವಂತ ಅವಕಾಶ ಸೃಷ್ಟಿ ಮಾಡುವಂಥದ್ದು ನೀವು ಮಾಡ್ರಿ ಅನ್ನುವಂಥದ್ದೇ ನಮಗೆಲ್ಲ ಪ್ರೇರಣೆ.
ಈ ಗ್ರಾಮದಲ್ಲಿ ಒಂದು ಕಾಲಕ್ಕೆ ಜಗಳ, ಎಲ್ಲ ಜಗಳ, ಎಲ್ಲ ಊರಾಗ ಜಗಳ ಇದ್ದೇ ಇರ್ತದೆ. ದ್ವೇಷ. ನಮ್ಮ ಜಿಲ್ಲೆಯೊಳಗೆ ಒಂದು ಊರಿತ್ತು, ಬಬಲೇಶ್ವರ ಅಂತ ಇತ್ತು, ಬಹಳ ದೊಡ್ಡ ಊರದ. ಅದಕ್ಕೆ ಮೊದಲು ಏನ್ ಕರಿತಿದ್ರು, ಕ್ವಾಣ ಬಬಲೇಶ್ವರ ಅಂತ ಕರಿತಿದ್ರು. ವರ್ಷಕ್ಕೊಂದು ಮೂರ್ನಾಲ್ಕು ಮಾಡ್ರೆ ಆಗುವೆ, ಏನೂ ಇಲ್ಲ. ನಿನ್ ಮಗನ ನೀನ್ ನೋಡ್ತೀನಿ, ನಾನು ನೋಡ್ತೀನಿ, ಇದೇ ಜಗಳ. ಇಂಥ ಪೂಜ್ಯರು ಅಲ್ಲಿ ಹೋಗಿ ಪರಿವರ್ತನೆ ಮಾಡಿ ಅವರಲ್ಲಿ ಸಂಸ್ಕಾರ, ತ್ಯಾಗ ಮನೋಭಾವನೆ, ಎಲ್ಲರೂ ನಮ್ಮವರು ಅನ್ನುವಂಥ ಒಂದೇನ್ ಕಲ್ಪನೆ ಇದೆಯಲ್ಲ, ಮತ್ತೊಬ್ಬರ ಮೇಲೆ ಆಕ್ರಮಣ ಮಾಡುವಂತ ಸಂಸ್ಕೃತಿ ಇಲ್ಲಲ್ಲ ನಮ್ಮದು. ಅದಕ್ಕೇ ನಾವು ಸುರಕ್ಷಿತವಾಗಿ ನೆಮ್ಮದಿಯಿಂದ ಈ ದೇಶದಲ್ಲಿ ಇವತ್ತು ಜೀವನ ಮಾಡ್ತಾ ಇದ್ದೀವಿ. ಒಬ್ಬ ರೈತ, ಅದಕ್ಕೆ ಹೇಳಿದ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಭಾರತಕ್ಕೆ ಮೊದಲು ಆಹಾರದ ಕೊರತೆ ಬಾಳಿತ್ತು. ಅವತ್ತಿನ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದ್ರು, ಎಲ್ಲರೂ ಸೋಮವಾರ ಉಪವಾಸ ಮಾಡಬೇಕು ಅಂತ. ಯಾಕಂದ್ರೆ ಆಹಾರದ ಎಲ್ಲರಿಗೂ ಆಹಾರ, ಅವೆಲ್ಲ ಅಮೇರಿಕಾದಿಂದ ಗೋಧಿ ಬರ್ತಿತ್ತು. ಈ ಕಾಂಗ್ರೆಸ್ ಕಸ ಅಂತ ಬರ್ತಲ್ಲ, ಆ ಗೋಧಿ ಒಳಗೆ ಬಂದಂತ ಕಸ, ಆ ಕಸಾನೇ ಇವತ್ತೆಲ್ಲ ಬೆಳೆದು ಅದನ್ನು ತೆಗಿಬೇಕಾದ್ರೆ ಮತ್ತೊಂದು ಹೋರಾಟ ನಡೀತು. ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವತ್ತೇನ್ ಹೇಳಿದ್ರು, ನಮ್ಗೆ ಒಂದು ಘೋಷಣೆ ಕೊಟ್ಟರು, ಜೈ ಜವಾನ್ ಜೈ ಕಿಸಾನ್ ಅಂತ. ಇವರಿಬ್ಬರು ಇದ್ರ ಭಾರತ ಉಳಿತಿದ್ದಾನಂತ ಕಲ್ಪನೆ ಭಾರತದ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಕೊಟ್ಟರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಬಹಳ ಶ್ರೀಮಂತನ ಮಗ ಇರಲಿಲ್ಲ, ಅದು ಬಹಳ ಬಡತನದಲ್ಲಿ ಗಂಗಾ ನದಿಯನ್ನು ಈಸಿ ಹೋಗಿ ಸಾಲಿ ಕಲ್ತಂತವ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಇರ್ಲಾಕಿಟ್ಟೇ ಇದ್ರು, ಮೂರು ಪುಟ್ಟೆ ಇದ್ರು. ಅವ್ರು ನೋಡಿದ್ರೆ, ಅವ್ರ ಮೇಲೆ ಯುದ್ಧ ಮಾಡಿದ್ರೆ ಯಾರೂ ಅವ್ರ ಮುಂದೆ ತಡೀಲಿಲ್ಲ. ಅಂದ್ರೆ ಭಾರತದಲ್ಲಿ ಅನೇಕ ಸತ್ಪುರುಷರು ಅವ್ರು ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದ್ರು, ಜನರಲ್ಲಿ ಜಾಗೃತಿ ಮೂಡಿಸಿದ್ರು. ಮುಂದೆ ಅಟಲ್ ಬಿಹಾರಿ ವಾಜಪೇಯಿ ಅವ್ರು ಬಂದು ಏನ್ ಹೇಳಿದ್ರು, ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್. ವಿಜ್ಞಾನನೂ ಬೇಕೇ. ಇವತ್ತು ಕೃಷಿಯಲ್ಲಿ ಎಷ್ಟು ಹೊಸ ಹೊಸ ತಂತ್ರಜ್ಞಾನ ಬರ್ಬೇಕಾದ್ರೆ ವಿಜ್ಞಾನ ಬೇಕು. ಭಾರತ ಸ್ವಾವಲಂಬಿ ಆಗ್ಬೇಕಾದ್ರೆ ವಿಜ್ಞಾನ ಬೇಕು. ನಾವು ಈ ಕಡೆ ಹೊಡೆದ್ರೆ ಈ ಕಡೆ ಕಪಾಳ ಕೊಡುವಂತ ಕಾಲಿಗೆ ಇಲ್ಲ, ಈ ಕಡೆ ಕೊಟ್ರೆ ಒಕ್ಕಟೆ ಹೊಳಿಗೆ ಹಾರಿಸುವಂತ ಕಾಲ ಐತಿ. ಅದಕ್ಕನೇ ಅಣು ಅಣು ಪ್ರಯೋಗ ಆಯ್ತು ದೇಶನಾಗ. ಯಾರ ಮ್ಯಾಗನು ನಾವು ಅಣು ಬಾಂಬ್ ಹಾಕ್ಬೇಕಂತಲ್ಲ, ನಮ್ಗೆ ಹಾಕ್ಲಕ್ ಬಂದ್ರೆ ನಾವ್ ಹೆಂಗ್ ಬಿಡ್ಲಾಕ್ ಬರ್ತದ? ನಮ್ಯಾಗ ಅದ್ ಮೇಲ ಮೇಲೆ ನಮ್ಮ ದೇಶಕ್ಕೆ ಬಂದ ಯಾವಾಗಲೂ ಪಾಕಿಸ್ತಾನದವ್ರು ಹೇಳ್ತಿದ್ರು, ನಾವು ನಮ್ಮ ಕಡೆ ಅಣು ಬಾಂಬ್ ಐತಿ, ನಮ್ಮ ಕಡೆ ಹಮಾರ ಪಾಸ್ ಅಣು ಬಾಂಬ್ ಹೈ, ಆಟಮ್ ಬಾಂಬ್ high.
ಅದಕ್ಕೆ ಹೇಳಿದ್ರು, ಮಕ್ ನಿಮ್ಮ ಬಳಿ ಮಕ್ಕಳ ತಮ್ಮ ಮಿತ್ರ ನಮ್ಮ ಮನ್ಯಾಗೇನು ದೀಪಾವಳಿಗೆ ಹಾಕ್ಸು ಪಟಾಕ್ಷಿ ಹಾಕಿ ತಿಳ್ಕೊಂಡ್ರಿ ಅಂತ. ನಮ್ಮಲ್ಲಿ ಇಟ್ಟಿ ಒಂದೇ ಒಂದು ಒಗದ್ರೆ ಪಾಕಿಸ್ತಾನಕ್ಕೆ ಅಪ್ಪ ಆಗ್ತದ ತಾಯಿ. ಅದು ನಾವು ಹೇಳ್ಕೊಳ್ಳೋದಿಲ್ಲ. ಇದಕ್ಕೆಲ್ಲಾನು ಈ ದೇಶದ ತಪಸ್ಸೇನಿದೆ ನಮ್ಮ ಸಾಧು ಸಂತರದು. ನಮ್ಮನ್ನು ನೋಡಿ ಮಹಾಭಾರತ ರಾಮಾಯಣದಾಗೂ ಬ್ರಹ್ಮಾಸ್ತ್ರ ಅಂತ ಇತ್ತು. ಆ ಟೆಕ್ನಾಲಜಿ ಅವಾಗಿನಿಂದ ಬಂದ. ಅವಾಗ ರಾವಣ ಸೀತೆಯನ್ನ ಯಾವ ವಿಮಾನದಾಗ ಕರ್ಕೊಂಡು ಹೋದ್ರಿ? ಪುಷ್ಪಕ ವಿಮಾನ. ವಿಮಾನ ಇದ್ದು ಅವಾಗ ನಾವು ಅಂದ್ರೆ ಜಗತ್ ನಾವು ಯಾಕೆ ಮುಂದೆ ಹೋದ್ರೆ ನಮ್ಮ ಹಿರಿಯರು ಅನ್ನೋದು ಇವತ್ತು ನಾವು ಲೆಕ್ಕ ಹಾಕ್ಬೇಕು. ನಮಗೇನ್ ಮಾಡಿದ್ರು ಮೂಢನಂಬಿಕೆ, ಅದು ಮೂಢನಂಬಿಕೆ ಕೆಲವೊಂದು ಇರ್ಬೋದು. ಆದ್ರೆ ಭಾರತ, ನಾ ಇದಕ್ಕೆ ಹೋಗಿದ್ದೆ ಕೋನಾರ್ಕ ಅಂತೇಳಿ ಒಂದು ಸೂರ್ಯನ ದೇವಸ್ಥಾನ ಐತಿ. ಆ ಕೋನಾರ್ಕ ದೇವಸ್ಥಾನಕ್ಕೆ ಗಾಲಿ ಅದಾವ, ಗಾಲಿ ಅಂದ್ರೆ ಕಲ್ನಾಗೆ ಕೆತ್ತಾರ. ಆ ಅದ್ರ ನೆರಳ ಮ್ಯಾಗ ಇದು ಹನ್ನೆರಡು ಹೊಡೆದು ಹನ್ನೊಂದು ಮಿನಿಟ್ ಆಗಿ ನಲ್ವತ್ಮೂರು ಸೆಕೆಂಡ್ ಆಗಿ ಅಂತ ಹೇಳ್ತಾರೆ. ಯಾವಾಗದು ಸೂರ್ಯನ ದೇವಸ್ಥಾನ ಎಷ್ಟು ಸಾವಿರಾರು ವರ್ಷಗಳು. ನಾವು ಭಾರತ ಇವತ್ತು ಯಾರಿಂದಲೂ ಏನು ಕಲಿಯಂತ ಬೇಕಾಗಿಲ್ಲ. ಮತ್ ಇವತ್ತು ನೋಡ್ರಿ, ನಮ್ಮ ಭಾರತವನ್ನ ಯಾರು ಹಗುರಾಗಿ ತಿಳ್ಕೊಂತ ಪರಿಸ್ಥಿತಿ ಇಲ್ಲ ಜಗತ್ನಾಗ. ನಾವು ಇವತ್ತು ಅಮೆರಿಕ ಮತ್ತು ರಷ್ಯಾ ಬಿಟ್ರೆ ಜಗತ್ತಿನ ಮೂರನೇ ಶಕ್ತಿನೇ ಭಾರತ. ಇನ್ನು ಮುಂದೆ ನಾವು ಹಿಂದೆ ಸರಿ ಪ್ರಶ್ನೆ ಇಲ್ಲ. ಅದಕ್ಕನೇ ಭಾರತದ ನೆಲದಲ್ಲಿ ಋಷಿ ಮುನಿಗಳ ತಪಸ್ಸಿದೆ. ಆ ತಪಸ್ಸಿನ ಫಲ ಇವತ್ತು ಸಿದ್ದೇಶ್ವರಪ್ಪ ಅವರಂತವ್ರು ಕೊನೆಗೆ ಇನ್ನೇನು ಬಹಳ ಇನ್ನು ಎರಡು ಮೂರು ದಿವಸನಾಗ, ಯಾಕಂದ್ರೆ ನಂದು ಅಧಿವೇಶನ ನಡೆದಿತ್ತು ಬೆಳಗಾವದಾಗ. ಶನಿವಾರ ರವಿವಾರ ನಾನು ಸೂಟಿ ಐತೆ ಬಿಜಾಪುರಕ್ಕೆ ಬಂದಿದ್ದೆ. ಎಲ್ಲಾರು ಹೇಳಕತ್ತಿದ್ರು ಅಪ್ಪವ್ರು ಇನ್ನೇನು ಭಾಳ ದಿವಸ, ಯಾಕಂದ್ರೆ ಕನೇರಿ ಮಠಕ್ಕೂ ಹೋಗಿದ್ದೆ ನಾನು. ಅವರು ಯಾವುದೇ ಟ್ರೀಟ್ಮೆಂಟ್ ತಗೋಲಿಕ್ಕೆ ಒಪ್ಪಲಿಲ್ಲ. ಏನೂ ಬೇಡ, ನಾವು ಅಮೆರಿಕಾದಿಂದ ತರಿಸ್ತೀವಿ ಎಲ್ಲ ಎಲ್ಲ ಹೇಳಿದ್ರು. ಆದ್ರೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಫೋನ್ ಮಾಡಿ ಹೇಳಿದ್ರು ಅವ್ರಿಗೆ, ಇಲ್ಲ ನಿಮ್ಗೆ ಯಾವ ದೇಶಕ್ಕೆ ಕಳಿಸ್ಬೇಕು ಟ್ರೀಟ್ಮೆಂಟ್ ಕಳಿಸ್ತೀವಿ ಅಂದ್ರು. ಅವ್ರು ಒಟ್ಟೆ ಬೇಡ, ನಂದು ಮುಗೀತು. ಹೆಂಗ ಮುಗೀತು ಅಂದ್ರೆ ಅವ್ರು ಹೇಳ್ತಿದ್ರು, ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಒಂದು ಕುರು ಬಿಟ್ರೆ ಜ್ಞಾನ ಯೋಗ ಸಂಬಂಧ ಮತ್ತೊಂದು ಕುರು ಇರಬಾರ್ದು. ಅದಕ್ಕನೇ ಅವ್ರು ಎಲ್ಲೂ ಕುರು ಇಟ್ಟು ಹೋಗಲಿಲ್ಲ ಸಿದ್ದೇಶ್ವರಪ್ಪ ಅವ್ರು. ಒಂದು ಸಂದೇಶ ಏನು ಕೊಟ್ರಂದ್ರ, ಜಗತ್ತಿನಲ್ಲಿ ಎಲ್ಲ ನಶ್ವರಿದೆ, ನಾವೇನು ಮಾಡಿದ್ರು ಸಹ ಕೊನೆಗೆ ಒಂದು ದಿವಸ ಅವರು ಏನು ಇದು ಬರ್ತಾರಲ್ಲ, ಅವರ ಮೃತ್ಯು ಪತ್ರ ಅವತ್ತು ತೆಗೆದ್ರು. ಅವತ್ತೆಲ್ಲ ನಾವು ಮೊದಲು ನಾವೇ ಒಬ್ರು ಹೈಕೋರ್ಟ್ ಜಡ್ಜ್ ಇದ್ರು, ಅವರು ಅವ್ರ ಕಡೆಯಿಂದ ಬರ್ಸಿದ್ರು. ಅದು ಯಾರಿಗೂ ಹೇಳಿದಿಲ್ಲ, ಅವ್ರು ಯಾರಿಗೂ ಲೀಕ್ ಮಾಡಿದ್ದಿಲ್ಲ. ಅವತ್ತೇ ಅದನ್ನು ತೆಗೆದಾಗನೇ ಗೊತ್ತು ನನ್ನ ಅಂತ್ಯ ಸಂಸ್ಕಾರ ಹೆಂಗಾಗಬೇಕು, ನನ್ನ ಹೆಸರಲ್ಲಿ ದೇವಸ್ಥಾನ ಯಾವುದೇ ನನ್ನ ಇದ್ರ ಮ್ಯಾಗ ಏನೂ ಕಟ್ಟಬಾರ್ದು ಅಂತ ಹೇಳಿ ಅವಾಗನೇ ತಿಳ್ಕೊಂಡು ಎಲ್ಲ ನದಿಗಳಿಗೆ ಹೋಗಿ ನನ್ನ ಏನು ಇದು ಇದೆ ಅದನ್ನು ಹೋಗಿ ಅದನ್ನು ಚಲಿ ಬರಬೇಕು ಹೊರತು ನಂದು ಯಾವುದೋ ಕುರು ಇರಬಾರ್ದು ಅನ್ನೋಂಥದ್ದು ಸಿದ್ದೇಶ್ವರಪ್ಪ ಅವರ. ಕೊನೆಗೆ ನಾವು ಹೋದಾಗ ಒಂದು ಮಾತು ಹೇಳಿದ್ರು ಅವರು, ಒಂದು ಐದು ಮಿನಿಟ್ ಭಾಳ ನಕ್ಕೋತ್ ಮಾತಾಡಿದ್ರು ನಂಗೆ ಕೂಡ. ಇಲ್ಲ ಬಸನಗೌಡ ನಿಮ್ಮಂಥವ್ರು ಇರ್ಬೇಕು ಸಮಾಜನಾಗ, ಏನೇನು ಮಾತಾಡ್ರಿ ಒಬ್ಬ ಹೆಂಗೆ ಹಂಗೆ ಒಬ್ಬ ಭಯ ಇದ್ರೆ ಎಲ್ಲ ಸಮಾಜ ಕರೆಕ್ಟ್ ಇರ್ತೈತೆ, ರಾಜಕಾರಣ ಕರೆಕ್ಟ್ ಇರ್ತೈತೆ ಅನ್ನೋದು. ಟೀಕಾ ಮಾಡಬೇಕು, ಹೋರಾಟ ಮಾಡ್ಬೇಕು ಜನರ ಸಲುವಾಗಿ. ಭಾಳ ಮಂದಿಗೆ ಅದು ಲೈಕ್ ಆಗ್ಲಿಕ್ಕಿಲ್ಲ, ನಿಮ್ಮ ಪಾರ್ಟಿಗೂ ಲೈಕ್ ಆಗೋದಿಲ್ಲ, ಹೊರಗೂ ಆಗ್ಲಿಕ್ಕಿಲ್ಲ. ಆದ್ರೆ ನಿಮ್ಮ ಭಾವನೆಯಿಂದ ಜನರಿಗೆ ನ್ಯಾಯ ಸಿಕ್ಕರೆ ಅದೇ ನಿಜವಾದಂಥ ಒಬ್ಬ ರಾಜಕಾರಣಿ ಕೆಲಸ. ಅದಕ್ಕೇ ನಾ ಹಿಂಗದೀನಿ, ನಾನು ಹೊರಗೆ ಹಾಕ್ತೀನಿ ಹಾಕ್ತೀನಿ ಅಂತ ಹೇಳಿ ಇಪ್ಪತ್ತು ವರ್ಷ ಆಯ್ತು ಪ್ರಯತ್ನ ಮಾಡೇ ಮಾಡ್ತಾರೆ. ಅವರು ಟಿವಿ ಅವ್ರು ಹೊಡೆದೇ ಹೊಡಿತಾರೆ. ಶೀಘ್ರದಲ್ಲಿ ಯತ್ನಾಳ್ ಉಚ್ಚಾಟನೆ ಖಚಿತ, ಯತ್ನಾಳ್ ಮುಂದಿನ ಹಾದಿ ಏನು ಅವ್ರಿಗೆ ಚಿಂತೆ ಆಗೈತೆ. ನಾ ಚಿಂತೆನೇ ಮಾಡೋದಿಲ್ಲ, ನಾ ಯಾಕೆ ಚಿಂತೆ ಮಾಡಲಿ? ಹೊರಗೆ ಹಾಕ್ತಾರ, ಎದಕ್ಕೆ ಹಾಕ್ತಾರ? ಅವರು ಒಂದು ನೋಟಿಸ್ ಕೊಡ್ತಾರೆ, ಸುಮ್ಮನೆ ಕೂತ್ ಬಿಡ್ತಾರೆ. ಅವ್ರು ನೋಟಿಸ್ ಕೊಟ್ಟರು ನಮ್ಮವ್ರು ಹೇಳ್ತಾರೆ ಸುಮ್ ಸುಮ್ಮನೆ ಪಾಪ ಪ್ರಚಾರ. ಯತ್ನಾಳ ಪತ್ರಕ್ಕೆ ಛೀಮಾರಿ ಹಾಕಿದ ಹಾಕಿ ಮಾಡಿ ಸುಮ್ಮನೆ ತಾವೇ ಬಿಡ್ತಾರೆ, ರೊಕ್ಕ ತಗೋತಾರೆ, ಬರೀತಾರೆ. ಮೊನ್ನೆ ನಾನು ಅವ್ರಿಗೆ ನಾನು ಕೆಲಸಕ್ಕೆ ಇದ್ದೇನೆ ಹೊಡೆದನ್ನ ಏ ನಡ್ರ ನಿಮ್ಮಂತ ಪತ್ರಕರ್ತರು ನೋಡಿ ನಡಿ ಗೆಟೌಟ್ ಆಗ್ತದೆ. ಯಾಕೆ ಈಗೇಕೆ ಯತ್ನಾಳು ಚಾನಲ್ ಮೇಲೆ ಕೋಪಾವೇಶ ಉಗ್ರ ಅವತಾರ ಯಾಕೆ ತಾವು? ಮತ್ತೆ ದಿನ ಕಂಟ್ರಿ ಕೆಲಸ ಮಾಡಿದ್ರೆ ನೀವು ಬಹಳ ಇಂದ್ರ ಚಂದ್ರ. ನೀವು ಎಲ್ಲರಿಗೂ ಬೈತೀರಿ, ಸ್ವಾಮಿಗಳಿಗೆ ಬೈತೀರಿ, ರಾಜಕಾರಣಿಗೆ ಬೈತೀರಿ, ಎಲ್ಲರಿಗೂ ಬೈತೀರಿ. ನಿಮ್ಗೊಬ್ಬ ದಯ ಗುರು ಒಬ್ಬ ಕರ್ನಾಟಕದ ಒಬ್ಬ ಏನಲ್ಲ, ಇಲ್ಲಾಂದ್ರೆ ಯಾರಿಗೂ ಇಲ್ಕಂದ್ರೆ ಬಾಯಿ ಬಂದಂಗೆ ಬೈತಾರೆ ಯಾರು ಬೇಕಾದ್ರೆ. ಅದಕ್ಕೆ ನಾವೊಬ್ಬ ರಾಜಕಾರಣಿ, ಆರು ಸಲ ಆರ್ಸ್ಕೊಂಡಿನಿ, ಮೂರು ಸಲ ಬಿದ್ದೀನಿ. ಮೂವತ್ತು ವರ್ಷ ಅರವತ್ತು ವರ್ಷ ಈಗ ಮುಗಿದು, ಈಗ ಅರವತ್ತು ವರ್ಷ, ಮೂವತ್ತು ವರ್ಷ ಅಧಿಕಾರದಾಗಿದ್ದೀನಿ, ಮೂವತ್ತು ವರ್ಷ ವಯಸ್ಸು, ಮೂವತ್ತನೇ ವರ್ಷಕ್ಕೆ ನಾನು ಕೇಂದ್ರ ಮಂತ್ರಿ ಆಗಿದ್ದೀನಿ. ಆದ್ರೂ ಏನೋ ಗೊತ್ತಿಲ್ಲ, ಎಮ್ ಎಲ್ ಎ ಇದನ್ನು ಮಂತ್ರಿ ಏನಾಗಲಿಲ್ಲ. ಅಪ್ಪವ್ರು ಏನಾಗ ಹೇಳೋದಲ್ಲ, ನಮ್ಮ ಗಾಣಿಗೇರವ್ರು ಅದೇ ಹೇಳೋದ್ರು, ಏನು ಬಿಜಾಪುರ ಚೇಂಜ್ ಮಾಡಿರುತ್ತೆ, ಏನೂ ಇರಲಿಲ್ಲ ನಮ್ಮ ವಿಜಯಪುರ, ಕೆಟ್ಟ ಧೂಳೂರು, ಒಳ್ಳೆ ಒಂದು ರಸ್ತೆ ಇಲ್ಲ, ಇದು ಇಲ್ಲ. ನಾ ಹೇಳಿದೆ ಯಡಿಯೂರಪ್ಪ, ನೀ ಏನು ಮಂತ್ರಿ ಮಾಡೋದು ಬೇಡಪ್ಪ, ನಾನು ರೊಕ್ಕ ಕೊಡೋತಾರೆ, ಅಭಿವೃದ್ಧಿ ಮಾಡೋದಾಯ್ತು ರೊಕ್ಕ ಕೊಡು, ನೀ ಏನು ಕತ್ತಿ ಹೊಡಿಬಾರ್ತಾನೆ. ಏನಪ್ಪ ನೀನು ಕೊಡ್ತೀನಿ, ನೀನು ಏನ ಮಂತ್ರಿನೇ ಬೇಡ.
ಮುಂದೆ ಬೆಳಗಾವಿ ಜಿಲ್ಲಾದಾಗ ದೊಡ್ಡ ಮಹಾಪೂರ ಆಗಿತ್ತು, ಬಹಳ ಅತಿವೃಷ್ಟಿಯಾಗಿ ಎಲ್ಲ ಗೋಕಾಕ್ ಅವು ಇವು ಎಲ್ಲ ಮುಳುಗಡೆ ಆಗಿತ್ತು. ಅವಾಗ ಒಂದು ಸ್ಟೇಟ್ಮೆಂಟ್ ಕೊಟ್ಟೆ ನಾನು ಪ್ರಧಾನಮಂತ್ರಿಗಳಿಗೆ, ಕೇಳಿದೆ ಪ್ರಧಾನಮಂತ್ರಿಗಳಿಗೆ, ಬಿಹಾರ್ನಾಗೂ ಅತಿ ಪ್ರವಾಹ ಆಗಿತ್ತು, ನಮ್ಮ ರಾಜ್ಯದಾಗ ಬೆಳಗಾವಿ ಭಾಗದಾಗ ಪ್ರವಾಹ ಆಗಿತ್ತು. ಅವಾಗ ನಮ್ಮ ಪ್ರಧಾನಮಂತ್ರಿಗಳು ಏನ್ ಮಾಡಿದ್ರಂದ್ರ ಬಿಹಾರದ ಬಗ್ಗೆ ಚಿಂತೆ ಮಾಡಿದ್ರು ಟ್ವಿಟರ್ನಾಗ, ಕರ್ನಾಟಕದ ಬಗ್ಗೆ ಮಾತಾಡಿರ್ಲಿಲ್ಲ. ನಾ ಅದನ್ನೇ ಕೇಳಿದ್ದೆ, ನಮ್ಮಲ್ಲಿ ಮಹಾ ಮಹಾಪೂರ್ವ ಇದಾಗೈತಿ, ಇಷ್ಟು ಜನ ನಿರ್ಗತಿಕರಾಗ್ಯಾರ, ಅವರಿಗೆ ಅಂದ ಕೂಡ ಪಟಕ್ಕನೆ ನೀವು ನಾವು ಇಪ್ಪತ್ತೈದು ಎಂ ಪಿನ ಕೊಟ್ಟು ಕಳಿಸೀವಿ, ನೀವು ನಮ್ಮ ಬಗ್ಗೆ ಯಾಕೆ ಮಾತಾಡಲ್ಲ ಅಂತ ಕೇಳಿದೆ. ಇಷ್ಟೇ ಕೇಳಿ, ಏನು ಕೇಳಿಲ್ಲ. ಏ ನೀವು ಪ್ರಧಾನಮಂತ್ರಿ ವಿರುದ್ಧ ಮಾತಾಡಿದ್ರೆ ಹಂಗೆ ಹಿಂಗೆ ಕತಿ ಹೊಡ್ಲಕತ್ರು, ಏನು ಮಾಡಂಗಿದ್ದೀರಿ? ಮುಂದೆ ಯಡಿಯೂರಪ್ಪ ಬಂದು ಆಲಮಟ್ಟಿ ಏನು ಇದಕ್ಕೆ ಆಲಮಟ್ಟಿ ನಮ್ಮ ಕೃಷ್ಣಾ ನದಿಗೆ ಬಾಗಿಲ ಹಾಕಿಸಲ ರಾತ್ರಿ, ಅವ್ರಿಗೂ ಬೇಕಾಗಿತ್ತು. ಸುಮ್ಮ ಮ್ಯಾಗ ನನ್ನ ಬಗ್ಗೆ ಕಳ್ಕಳಿ ತೋರಿಸ್ಬೇಕಲ್ಲ ಪಾಪ. ಏನಪ್ಪ ಹಿಂಗೆಲ್ಲ ಪ್ರಧಾನಮಂತ್ರಿ ಮಾತಾಡಿ ನಿನ್ನ ಹೊರಗೆ ಹಾಕುವಂತ ಬಹಳ ದೊಡ್ಡ ಪ್ರಯತ್ನ ನಡೆದಿದೆ, ನಾನೇ ಹೇಳಿದ್ದೀನಿ ಸ್ವಲ್ಪ ತಡ್ಕೊ ಹಂಗೆಲ್ಲ ಮಾತು, ನೀವೇನೇನೋ ಕಾಳಜಿ ಮಾಡಬೇಡ್ರಿ ಅಂತ ಹೇಳಿದೆ. ನಾ ಗಟ್ಟಿದ್ದೀನಿ, ನಾನೇನು ಹೊರಗೆ ಹಾಕೋದಿಲ್ಲ, ಏನೂ ಆಗೋದಿಲ್ಲ, ನೀವು ಅದನ್ನು ಮತ್ತೆ ನಾನು ನಾನು ಉಪಕಾರ ಮಾಡಿಲ್ಲ ತನ್ನದು ಬೇಡ ನಿಮಗೆ. ನಿಮ್ಗೆ ಆಶ್ಚರ್ಯ ಅಂದ್ರೆ ಎಷ್ಟಂದು ಮಾತಾಡ್ಕೊತ ಕೂತಿದ್ದೀವಿ, ನಮ್ಮವ್ರ ಇವ್ರು ಬಂದರು ಶಿವೋಗಿ ಕಳ್ಸೋದಂತೇಳಿ ಅವ್ರ ಪ್ರೈವೇಟ್ ಸೆಕ್ರೆಟರಿ. ನಾ ಮಾತಾಡಿದ ಎರಡು ವಿಷಯ ನನಗೆ ನೋಟಿಸು ಬಂತು, ನೀ ಹಿಂಗೆ ಮಾತಾಡಿ ಅಂತೇಳಿ. ಆದ್ರ ಜೋಡ ಆ ಶಿವೋಗಿ ಕಳ್ಸೋದು ಇಬ್ಬರೇ ಯಡಿಯೂರಪ್ಪ ನಾವು ಇಬ್ಬರೇ ಊಟ ಮಾಡ್ಕೊತ ಕೂತಿದ್ವಿ. ಅದ್ರ ಜೋಡ ನೋಟಿಸ್ ಸಂಜೆ ಮುಂದೆ ಆರಕ್ಕೆ ಬಂದಿತ್ತು, ಎಂಟಕ್ಕೆ ನಾವು ಯಡಿಯೂರಪ್ಪ ಜೋಡ ಆಲ್ಮಟ್ಟಾಗ ಊಟ ಮಾಡಕತ್ತಿದ್ವಿ. ಇದನ್ನೇ ಕತಿ ಹಾಕತ್ ಒಳಗೆ ನಾನು ಒಬ್ಬನೇ ಕರೆದು, ಬಾರಪ್ಪ ಭಾಳ ಸೀರಿಯಸ್, ಏ ಬಗಲಾಕ ಬಾಗಲ ಏನು ಮಾತಾಡಿ ಭಾಳ ಪ್ರಧಾನಮಂತ್ರಿಗಳು ಏನ್ ಮಾತಾಡಿಲ್ಲ ಸರ್, ಜನರಿಗೆ ಅನ್ಯಾಯ ಆಗೈತಿ ಮಾತಾಡೀನಿ. ಏ ನೀನು ಹೊರಗೆ ಹಾಕ್ತಾರೆ ಹಾಕಲಕ್ ಬಿಡ್ರಿ, ನೀವೇನು ನಡ್ರಿ ಊಟಕ್ಕೆ ಹೋಗಿ ನಡ್ರಿ ಕರ್ಕೊಂಡ್ಬಂದು ಇಲ್ಲಿ ಬಂದು ಹಿಂಗೆ ಊಟಕ್ಕೆ ಕೂತಿದ್ದೀವಿ. ಅವ್ರು ಶಿವೋಗಿ ಕಳ್ಸೋದು ಬಂದು ಕಿವ್ಯಾಗ ಹೇಳಿದ್ರು ಯಡಿಯೂರಪ್ಪ, ಸರ್ ಕೇಂದ್ರ ಸರ್ಕಾರ ಒಂದು ಸಾವಿರ ಕೋಟಿ ರೂಪಾಯಿ ಪರಿಹಾರ ಕರ್ನಾಟಕಕ್ಕೆ ಘೋಷಣೆ ಮಾಡಬೇಕು. ಏನಾಯ್ತು, ನೋಟಿಸ್ ಕೊಟ್ಟೆ, ಅದಕ್ಕೆ ಉತ್ತರ ಕೊಟ್ಟೆ, ಹನ್ನೊಂದು ಪೇಜು ಕೊಟ್ಟೆ, ನಾನು ಬಿಡಲಿಲ್ಲ. ಹೌದ್ರಿ ನೀವು ಹೆಂಗ್ ಮಾಡ್ತೀರಿ, ಕರ್ನಾಟಕಕ್ಕೆ ಯಾಕೆ ಮಾತಾಡಲಿಲ್ಲಪ್ಪ, ಬರೀ ಬಿಹಾರಕ್ಕೆ ಸಾವಿರ ಕೋಟಿ ಕೊಟ್ರಿ, ಕರ್ನಾಟಕ ಎಲ್ಲ ಉತ್ತರ ಕೊಟ್ಟೆ, ಅದಕ್ಕೂ ಸಮಾಧಾನ ಆಯ್ತು. ಸತ್ಯ ಕಣಿ ಇರ್ಬೋದು, ಅದನ್ನು ನಮಗೆ ಸತ್ಯ ಮಾತಾಡೋದು ಕಲಿಸಿದವರೇ ಸಿದ್ದೇಶ್ವರಪ್ಪರು, ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಸ್ವಾಮಿ. ಸತ್ಯ ಮಾತಾಡಿದ್ರು ಬದುಕ್ತೀವಿ ಅನ್ನುವಂಥದ್ದು. ಸಮಾಜನಾಗ ಈಗ ಎಪ್ಪತ್ತೈದು ವರ್ಷದವ್ರು ಎಲ್ಲರದು ಸನ್ಮಾನ ಮಾಡೋದು, ಅವ್ರಿಗೆ ಕನ್ಫರ್ಮ್ ಆಯ್ತು, ಇನ್ಮೇಲೆ ನೀವು ಎಪ್ಪತ್ತೈದು ವರ್ಷ ಇನ್ನು ಊರಾಗ ಏನು ಜಗಳ ಪಗಳ ಹಚ್ಚಬೇಡ್ರಪ್ಪ, ಇದನ್ನ ಜಪ ಮಾಡ್ಕೋತ ಶಿವಾಯ ನಮಃ ಶಿವಾಯ ಆ ಸ್ವಸ್ತ್ಯ ನೋಡಿ ಟಾಪ್ ಮಾಡ್ಕೋಬೇಡ್ರಿ ಶಿವಾಯ ನಮಃ ಶಿವಾಯ.
ಅವ್ರು ಏನೇ ಊಟ ಮಾಡಲಿ ಅವ್ರು ನೋಡಿ ಆ ಕಡೆ ನೋಡ್ಬೇಡ, ನಿಮಗೇನು ತಿನ್ನೋದೈತೆ ಅಟ್ಟೆ ತಿನ್ರಿ. ಶಿವಾಯ ನಮ್ ಶಿವಾಯ. ಸುಮ್ಮನೆ ನಮ್ಮ ಸೊಸಿ ಹಂಗೆ ಮಾಡಕತ್ತಲ್ಲ, ನಮ್ಮ ಸೊಸಿ ಇದ್ರ ಹೋಳಿಗೆ ಮಾಡಿ ತಿನ್ಲಾಕತ್ತ, ಯಾವ್ದಕ್ಕೆ ಬೇಕು ನಾವು ಹೋಳಿಗೆ ತಿಲ್ಲಿ ಹೋಳಿಗೆ. ನೀವೇ ಎಪ್ಪತ್ತೈದು ವರ್ಷಕ್ಕೆ ಹೊಂಟಿಲ್ಲ ಆ ಕಡೆ ಆ ಕಡೆ ನೋಡ್ರಿ. ಹಿಂದ್ರಗಡೆ ಅವ್ರು ಇವ್ರು ಹೇಳಿದ್ರು, ಯಾರು ಇನ್ನೂ ತಪ್ಪಿ ಉಳಿದ್ರಿ ಎಪ್ಪತ್ತೈದು ವರ್ಷನವರು ಸನ್ಮಾನ ಯಾರು ಮಾಡ್ಕೋತಾರ ಹಂಗ? ಗಂಡಸರಿಗೆ ಪಗಾರ ಕೇಳಿ ಬರ್ತದೆ, ಹೆಣ್ಮಕ್ಳಿಗೆ ವಯಸ್ಸು ಕೇಳಬಾರ್ದು. ಎಲ್ಲಾರು ಏನೋ ಅರವತ್ತೈದು ಮುಗಿದ್ರು ಹೇಳ್ತಿರ್ತಾರ ಭಾಳ ಚಂದ. ಅದು ನಮ್ಮ ಊರಾಗ ಜಾತ್ರೆ ಇತ್ತಲ್ಲ, ಅವತ್ತು ತೇರ್ ಜಗ್ಗಾಗ ಅದು ಜಲ್ದಿ ಬರಲಿಲ್ಲ, ಅವತ್ತು ಹುಟ್ಟಿ ನೋಡತ್ತಾರ. ಅದು ಯಾವಾಗ ತೇರ್ ಜಗ್ಗಿರ್ತಾರೋ ಯಾವಾಗ ಹುಟ್ಟಿರ್ತಾರೋ ಗೊತ್ತ. ಆ ವಯಸ್ಸೇ ಇರೋದಿಲ್ಲ ಕೆಲವು ಮಂದಿ ಪಾಪ ಅವಾಗೆಲ್ಲ ಬರ್ದಿರ್ತಿದ್ದಿಲ್ಲ, ಹಿಂದಕ್ಕೆ ಎಲ್ಲಿ ಬರ್ದಿರ್ತಿದ್ರಿ ಜ್ಯೋತಿಷ್ಗಳು. ಈಗ ಎಲ್ಲರೂ ಇಷ್ಟು ಗಂಟೆಗೆ ಹುಟ್ಟಿದ್ರು, ಮಧ್ಯಾಹ್ನ ಈ ಊರಾಗ ಹುಟ್ಟಿದ್ರು, ಅಲ್ಲಿ ಆಗಿ ತುಳಿದ್ರು ಆಗ್ತಿದ್ರು, ಏನೇನು ಅದಾವ ತಗೊಂಡು ನೀ ಹಿಂಗಾಗ್ತಿ ಹಿಂಗಾಗ್ತೈತಿ ಈಗ ಹೇಳ್ತಾರೆ ಜ್ಯೋತಿಷ್ಗಳು. ಅಂದ್ರ ಎಪ್ಪತ್ತೈದು ವರ್ಷದ ಅಪ್ಪವರು ಸ್ಮರಣೆ. ಯಾಕಂದ್ರೆ ಎಪ್ಪತ್ತೈದು ವರ್ಷದಿಂದ ಇಲ್ಲಿ ಬಂದಿದ್ರು ಅಂದ್ರ ನೀವು ಅವಾಗ ಎಪ್ಪತ್ತೈದು ವರ್ಷ ಆದವ್ರು ಎಲ್ಲರೂ ಅವಾಗ ಹುಟ್ಟಿದ್ರಿ ಅಂತ ಹೇಳಿ ಒಂದು ಸಂದೇಶ. ಅಂದ್ರೆ ಅಪ್ಪವರು ಬಂದ್ ಬಂದದ ಎಪ್ಪತ್ತೈದು ವರ್ಷ, ಎಪ್ಪತ್ತೈದು ವರ್ಷ ಈಗ ಆಗ್ಯಾವ ಅಂದ್ರೆ ನೀವು ಎಪ್ಪತ್ತೈದು ವರ್ಷದಿಂದ ಈ ಗ್ರಾಮದಲ್ಲಿ ಸುತ್ತಮುತ್ತ ಗ್ರಾಮದಲ್ಲಿ ಜನ ಆಯ್ತು ಅನ್ನುವಂಥದ್ದು ಸಂದೇಶಗಳು ಬಹಳ ಒಳ್ಳೆಯ ಒಂದು ಇದನ್ನು ಮಾಡಿದ್ರು. ಅವ್ರ ಕೈಗೆ ಒಂದು ಇದು ಕೊಟ್ಬಿಟ್ರೆ ಒಂದೂರ ಎಂಟು ರೂಪಾಯಿ ಎಂಟು ರೂಪಾಯಿ ಈಗ ಸೇವಾ ಅನ್ಸೋತ್ ಕುಂದ್ರು ಆ ಕಡೆ ಎಲ್ಲೂ ನೋಡುದಿಲ್ಲ ಮತ್ತೆ. ಅಂದ್ರೆ ಸ್ವಲ್ಪ ಜಗಳ ಪಗಳ ಕಡಿಮೆ ಆಗ್ತದೆ ಅಂತ ಹೇಳಿ ಅಪ್ಪ ಭಾಳ ಕರೆಕ್ಟ್ ಮಾಡ್ರಿ ನೀವು. ಏನೇನೋ ಹೊಟ್ಟೆ ಏನೇ ಭಾಳ ಸಿಟ್ಟು ಬಂತಂದ್ರೆ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಸಿಟ್ಟು ಬಂದ ಶಿವಾಯ ನಮಃ ಸಿಟ್ಲರೆ ಶಿವಾಯ ನಮಃ ಅನ್ರಿ, ನಕ್ಕೋತಾರೆ ಅನ್ರಿ, ಭಕ್ತಿಯಿಂದಲೇ ಅನ್ರಿ, ಒಟ್ಟು ಶಿವಾಯ ನಮಃ ಅನ್ರಿ. ಸ್ವಸ್ಥರಿ ಕಾಡಬೇಡ್ರಿ, ಮೊಮ್ಮಕ್ಕಳಿಗೆ ಚಂದಾಗಿ ಆಡ್ಸೋದು ಶಿವಾಯ ನಮಃ ಅನ್ಕೋತ ಕುಂಡ್ರತ್ತ ಇವತ್ತು ಅಪ್ಪವರು. ಅಂದ್ರೆ ವೇದಾಂತ ಕೇಶವ ಮಲ್ಲಿಕಾರ್ಜುನ ಸ್ವಾಮಿಗಳ ಸ್ಮರಣೆ ಆಯ್ತು, ಸಿದ್ದೇಶ್ವರ ಅಪ್ಪರ ಒಂದು ಪ್ರೀತಿ. ಯಾಕಂದ್ರ ಪ್ರತಿ ಸಲ ಗುರು ಪೂರ್ಣಿಮೆ ಆದಾಗ ಕೃಷ್ಣ ಕಿತ್ತೂರ್ದವ್ರೆ ನಮ್ಮ ಬಿಜಾಪುರದ ಎಲ್ಲ ಊಟದ ಪ್ರಸಾದದ ಓಡಾಡಕ್ಕೆ ಬರೋರೇ ಕೃಷ್ಣ ಕಿತ್ತೂರ್ದವ್ರು. ಯಾಕಂದ್ರೆ ನಾನೇ ಅದರ ಅಧ್ಯಕ್ಷ ಯಾವಾಗಲೂ ಏನೋ ಹೋಗ್ತಿದ್ರೆ ಬಿಡ್ತಿದ್ದಿಲ್ಲ, ಅಧ್ಯಕ್ಷ ನೆನೆ ಮಾಡಿಟ್ಟಿರ್ತಿದ್ರು. ಒಂದು ಸಲ ಏನ್ ಹೇಳ್ಬಿಟ್ರು ಅಪ್ಪರು, ಇನ್ನು ಮ್ಯಾಗ ನಮ್ಮೆಲ್ಲ ಮೀಟಿಂಗ್ ಕರೆದಿದ್ವಿ, ಇನ್ನು ಮ್ಯಾಗ ಯಾರು ಪಟ್ಟಿಗೆ ಹೋಗ್ಬೇಡ್ರಪ್ಪ ಅಂತ. ನಮ್ಮ ಮಂದೆಲ್ಲ ಗಾಬರಿ ಆಗ್ಬಿಟ್ರು. ಇಲ್ರಿ ಅಪ್ಪರ, ನಾವು ಪಟ್ಟಿ ಕೇಳಲಿಲ್ಲ ಅಂದ್ರೆ ಹೆಂಗೆ, ಮತ್ತ ಮಂದಿ ಕೊಡ್ಬೇಕಲ್ಲ. ಇಲ್ಲಪ್ಪ, ಒಂದೇ ಕಿಲೋ ರವೆ ಬರಲಿ, ಒಂದೇ ಕಿಲೋ ಬೆಲ್ಲ ಬರಲಿ, ಅದನ್ನೇ ಯಾಕೆ ತಿರುವಿ ಅದನ್ನೇ ಮಂದಿಗೆ ಆಗ್ತದೆ, ಕೊಟ್ಟು ಮುಗಿಸ್ಬಿಟ್ರು. ನಾವೆಲ್ಲ ಕೂತ್ ಕಮ್ಯುನಿಟಿ ಚಿಂತೆ ಮಾಡಿ ಏನು ಅವ್ರು ಹೇಳ್ಯಾರ, ಅಪ್ಪವ್ರು ಹೇಳ್ಯಾರ ಅಂದ್ಮ್ಯಾಗ ಏನಾಗಿದೆ ಆಗ್ತದ ನಾವು ತಯಾರಾದ್ವಿ.
ಆ ಮೀಟಿಂಗ್ನಾಗನೆ ಅದೇ ಸಭೆ ಒಳಗೆ ಹಲವಾರು ಸ್ವಯಂ ಪ್ರೇರಣೆಯಿಂದ ಕೊಡೋರು ಕೊಡ್ರಪ್ಪ ಅಂತೇಳಿ ನಾನೇ ಮೊದಲು ಘೋಷಣೆ ಮಾಡಿಬಿಟ್ಟೆ, ಒಂದೂರ ಒಂದು ಕ್ವಿಂಟಲ್ ಅಕ್ಕಿ ನಾನು ಕೊಡ್ತೇನೆ ನಮ್ಮ ಸಿದ್ದೇಶ್ವರ ಸ್ವಾಮಿ ತಂದೆ. ಮುಂದೆ ಹೆಂಗೆ ಆಯ್ತಂದ್ರೆ ಇಡೀ ಕಾರ್ಯಕ್ರಮ ಮುಗಿದು ಮತ್ತೆ ಅನಾಥ ಉಳಿತ್ರಪ್ಪ ಒಂದು ವರ್ಷಗಟ್ಟಲೆ ಅದು ನಡೀತು. ಅಂದ್ರೆ ಜನರ ಭಕ್ತಿ ಬೇಡುವುದರಿಂದಲೇ ಕೊಡ್ತಾ ಇರ್ತಿಲ್ಲ. ಅಂದ್ರೆ ಅಪ್ಪವ್ರು ಎದಕ್ಕೂ ಎದಕ್ಕೂ ಬೇಡಲಿಲ್ಲ. ಒಂದು ಗಾಡಿ ಕೊಡಿಸಿದ್ರಂದ್ರೆ ಬೇಡ, ನಮ್ಗೆ ಬೇಕಾದವರು ಕರ್ಕೊಂಡು ಹೋಗ್ತಾರೆ, ತಂದು ಬಿಡ್ತಾರೆ. ಒಂದು ವಾಹನ ತಗೊಳ್ಳಿಲ್ಲ, ಯಾರ ಕಡೆ ಕಾಲು ಮುಗಿಸೋಲಿಲ್ಲ, ಅವ್ರು ಇದಕ್ಕಂದ್ರೆ ಕಿಸೆ ಇರಲಿಲ್ಲ. ಇವತ್ತು ಅಪ್ಪವ್ರು ಬರೇ ಮಾತಾಡಕ್ ಚಾಲು ಆರಕ್ಕ ಮುಂಜಾನೆ ಅವ್ರ ಪ್ರವಚನ ಚಾಲು ಅಂದ್ರೆ ಆರ, ಅವ್ರು ಮಾತಾಡಕ್ ಚಾಲು ಮಾಡ್ಯಾರಂದ್ರೆ ಆರು ಗಂಟೆ ಆಗಿರುತ್ತೆ ತಿಳ್ಕೊಬೇಕು ಟೈಮ್. ಒಳಗೊಮ್ಮೆ ಈ ಕರ್ಲಾಕ್ ಬರೋರು ತಡ ಮಾಡಿದ್ರು ಅವ್ರು ನಡ್ಕೋತ ಹೊಂಟ್ಬಿಡೋರು ಅವ್ರ ಕಾರ್ಯಕ್ರಮ. ಈ ರೀತಿ ಇತ್ತೀಚಿನ ಶತಮಾನದಲ್ಲಿ ಪೂಜ್ಯ ಸಿದ್ದೇಶ್ವರ ಅಪ್ಪವ್ರ ಸಮಾನರು ಯಾರೂ ಇಲ್ಲ ಅಂತ ಬಹಳ ಹೆಮ್ಮೆ ಹೇಳ್ಬೇಕಾಗುತ್ತೆ. ಅವ್ರಿಗೆ ಬಹಳ ಪ್ರೀತಿ ಅಂದ್ರೆ ದೇಶ, ರೈತ, ಸೈನಿಕರು. ಚರ್ಚೆ ಅದ್ರ ಮ್ಯಾಗನೇ ಮಾಡ್ತಿದ್ರು. ನಾವು ಹೋಗಿ ಕುಂಡಿರ್ತಿದ್ವಲ್ಲ, ಏನ್ ಹೇಳಿದ್ರೆ ಪರ್ಸನ್ ಏನ್ ಹೇಳೋದು ಇದು ಎಲ್ಲ ದೇಶದ್ದೆಲ್ಲ ಕೇಳೋರು. ಅವ್ರಿಗೊಮ್ಮೆ ನಾನು ನಾ ಕೇಂದ್ರ ಮಂತ್ರಿ ಇದ್ದೆ, ದಿಲ್ಲಿಗೆ ಬಂದಿದ್ರು ಒಂದು ಸುತ್ತೂರು ಮಟ್ಟದ ಒಂದು ಇಂಜಿನಿಯರಿಂಗ್ ಕಾಲೇಜ್ ಓಪನಿಂಗ್, ಏರ್ಪೋರ್ಟಿಗೆ ಹೋಗಿದ್ದೆ ನಾನು. ಹಿಂಗ್ರಪ್ಪ ಅವರ ಅಟಲ್ ಬಿಹಾರಿ ವಾಜಪೇಯಿ ಅವರು ನಿಮ್ಮನ್ನ ಭೇಟಿ ಆಗ್ಬೇಕಂತಾರ. ಇಲ್ಲ, ನಮ್ದೇನು ಕೆಲಸ, ನಮ್ದು ನಮ್ಮ ಕೆಲಸದ ಅವ್ರು ದೇಶದ ಒಳ್ಳೆ ಕೆಲಸ ಮಾಡಿ ಬರಲಿಲ್ಲ ಅವ್ರು. ನಿಮ್ಗೆ ಗೊತ್ತದ, ಪದ್ಮಶ್ರೀ ಏನೋ ಕೊಟ್ಟರು ಅವ್ರಿಗೆ, ಅದನ್ನು ತಗೋಲಿಲ್ಲ. ಯಾರ ಐವತ್ತು ಲಕ್ಷ ರೂಪಾಯಿ ತಂದು ಕೊಟ್ರ ಅದನ್ನು ತಗೋಲಿಲ್ಲ. ನಮ್ಗೇನು ಬೇಡ. ಬೂದಿಯೊಳಗೆ ನಾನು ನೋಡಿ, ನಾವು ನಲವತ್ತು ವರ್ಷದಿಂದ ಅದು ಕೃಷ್ಣ ಕಿತ್ತೂರು ನಮ್ಮ ಯುವಕರು ಅಂತ ಹೇಳಿ ಬಹಳ ಹೆಮ್ಮೆ ನಾವು ಹೇಳ್ತೀವಿ. ಯಾಕಂದ್ರೆ ಎಲ್ಲ ಬಂದು ಮಾಡ್ತೀವಿ. ನಾನು ನಮ್ಮ ಊರನ್ನವ್ರು ಒಂದು ತಾಸು ಎರಡು ತಾಸು ಬರೀ ಮೋತಿ ತೋರ್ಸೋಗು ಮಂದಿ ಭಾಳ ಅದಾರ ಬಿಜಾಪುರ. ಸುಮ್ಮನೆ ಶೋ ಮಾಡಿ ಹೋಗೋದು, ಅಪ್ಪನ ಮುಂದೆ ಹೆಂಗೆ ಅಡ್ಡಾಡೋದು, ಏ ಬೋಗಣಿ ತೆಗಿಯೋ, ನೀರು ಹಾಕು, ಅವ್ರ ಅಪ್ಪರ ಬಂದಾಗ ಹೇಳೋದು. ಅಟ್ ಹೇಳಿ ಕಡೆಕಾದ್ರ ಅಂದ್ರೆ ಮತ್ತೆ ಹೋಗಿ ತಮ್ಮ ತಮ್ಮ ಉದ್ಯೋಗಕ್ಕೆ ಆಗ್ತದೆ. ಆದ್ರೆ ಎರಡು ಮೂರು ದಿವಸ ಹಾಕಿದ್ರೆ ಬರ್ಬೇಕು, ಒಂದು ಮೂರು ನಾಲ್ಕು ದಿವಸ ಅಲ್ಲೇ ಇರ್ತದೆ. ಇದ್ದು ಅಲ್ಲೆಲ್ಲ ಇರ್ಲಾಕ ವ್ಯವಸ್ಥೆ ಇರಲಿಲ್ಲ. ಮೊದಲ ಬಿಜಾಪುರ್ನಾಗ ಏನೂ ಸೌಲಭ್ಯ ಇರಲಿಲ್ಲ. ಯಾರೇ ಹಿಂಗೆ ಬರ್ತೀನಂದ್ರ ಅದು ಆಶ್ರಮದ ಸಣ್ಣದು, ಯಾರೇ ಬರ್ತೀನಂದ್ರೆ ಎಲ್ಲೇ ಮುಕ್ಕೋತಿದ್ರು, ಎಲ್ಲೇ ಹೇಳ್ತಿದ್ರು, ಎಲ್ಲಿ ಜಳಕ ಮಾಡ್ತಿದ್ರು ಗೊತ್ತಿಲ್ಲ ನನಗೆ. ಎಷ್ಟು ಸಿನ್ಸಿಯರ್ ಎಷ್ಟು ಪ್ರಾಮ. ಅದಕ್ಕನೇ ನಾ ಇವತ್ತು ಯಾಕೆ ಬಂದಿದ್ದಂದ್ರ ಕೃಷ್ಣ ಕಿತ್ತೂರು ಕಿನಾಮ್ ಹೋಗುವಂತ ಭಾಗ್ಯ ಸಿಕ್ಕಿದ್ದು. ಯಾಕಂದ್ರೆ ನಮ್ಮ ಎಲ್ಲ ಯುವಕರು ಮನೆ ಬಂದಿದ್ರು. ನಾನು ಒಂದು ಕಾರ್ಯಕ್ರಮದಾಗಿದ್ದೆ, I T I ಇದ್ದು ಕಾರ್ಯಕ್ರಮದಾಗ. ಅವತ್ತೇ ನಿರ್ಣಯ ಮಾಡಿದ್ರೆ ಇವತ್ತು ಏನೇ ಆಗಲಿ ಇವತ್ತು ಇಲ್ಲಿ ಬಂದು, ಯಾಕಂದ್ರೆ ನಾಳೆ ಮೂರನೇ ತಾರೀಕಿತ್ತು ನನ್ನ ಕಾರ್ಡ್ನಾಗ ಹೆಸರು ನಮ್ದು, ನಾಳೆ ಚಾಲು ಆಗ್ತದೆ ಜಂಗಿ ನಿಕಾಲಿ ಕುಸ್ತಿ ಬೆಂಗಳೂರಿನಾಗ.
ಅನ್ನೋನೇ ಮಾತು ಮಾತಾಡೋದು ಬೇಕಲ್ಲ ಅಲ್ಲಿ. ಬರೀ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ನೀವು ಧೀಮಂತ ನಾಯಕರ ನಾವು ಮಾತಾಡಿದ್ರೆ ಮತ್ತೆ ವಿರೋಧ ಪಕ್ಷ ಅದಕ್ಕೆ ಬೇಕು. ನಾ ಹಂಗೆ ಹೊಡಿತಿರ್ತೀವಿ, ಅವರು ಮೈ ಮ್ಯಾಗ ಬೀಳ್ತಾರೆ, ನನ್ನ ಮೈ ಮ್ಯಾಗ ಬೀಳತ್ತೆ ನಾವು. ಅದಕ್ಕೆ ಮೂರನೇ ತಾರೀಕು ಬರೋದಾಗೋದಿಲ್ಲ ಅಂತ ಹೇಳಿ ಇವತ್ತು ಈ ಪುಣ್ಯ ಭೂಮಿಗೆ ಬರುವಂಥ ಅವಕಾಶ ನಂಗೆ ಸಿಕ್ಕಿದೆ. ತಮ್ಮೆಲ್ಲರ ಆಶೀರ್ವಾದ. ಅಪ್ಪವರು ಬಹಳ ಇಂಥ ಒಂದು ಸಣ್ಣ ಗ್ರಾಮದಲ್ಲಿಯೂ ಸಹ ಒಂದು ಹೊಸ ಬದಲಾವಣೆ ತರುವಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಈ ಒಂದು ಪುಣ್ಯದ ಪರ್ವದಲ್ಲಿ ನನಗೂ ಕರೆದು ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಪೂಜ್ಯರಿಗೂ, ಯಾಕಂದ್ರೆ ಎಲ್ಲರಿಗೂ ವಿಭೂತಿ ಕೊಟ್ಟೆ ನಾನು. ನಮ್ಮಲ್ಲಿ ಸಾವಿರ ಮ್ಯಾಗ ಆಕಳದಾವ, ಜವಾರಿ ಆಕಳ ಎಲ್ಲ ದೇಶಿ ಆಕಳ, ಕಿಲಾರಿ. ಯಾರು ಈಗ ಆಕಳ ಎಂತಿಂತ ಆಕಳುಗಳು ಕೊಡ್ಲಕತ್ತಾರ ಅಂದ್ರೆ ನಂಗೆ ಭಾಳ ಕೆಟ್ಟ ಅನಿಸ್ತದ. ಗಬ್ಬಿದ್ದಿದ್ದು ಸಹಿತ ಕಟ್ಟಿಗೆ ಕೊಡ್ಲಕತ್ತಾರ. ನಮ್ಮಲ್ಲಿ ಬಂದ ಒಂದು ಮೊನ್ನೆ ಒಂದು ಇಪ್ಪತ್ತೈದು ಮೂವತ್ತು ಆಕಳ, ಅದ್ರಾಗ ಏಳನೇ ಎಂಟು ಗಬ್ಬ ಅದಾವ. ಅಂಥವು ಕಿಲಾರಿ ಆಕಳು ನಿಂತು ನೋಡೋಣ. ನಮ್ಮಲ್ಲಿ ಚಲೋ ಚಲೋ ಹೋರಿ ಇರ್ತಾವ. ನೀವು ಕಡೆ ಯಾರೇ ಒಕ್ಕಲ್ತನಕ್ಕೆ ಬೇಕಾದ್ರೆ ನಾವು ಪುಕ್ಕಟ್ ಕೊಡ್ತೀವಿ, ರೊಕ್ಕ ತಗೋದಿಲ್ಲ. ಅದು ಒಂದೇ ಕಂಡೀಷನ್ ನಮ್ದು, ಕಟಗರಿ ಕೊಡಬಾರ್ದು. ವಯಸ್ಸಾಗೈತಿ ನಿಮ್ಗೆ ನಡೆಸೋದು ಆಗುದಿಲ್ಲ ಅಂತ ತಂದು ಮತ್ತೆ ನಮ್ಮ ಗೋಶಾಲೆಗೆ ಕೊಡಬೇಕು. ಅದನ್ನ ಮಾತ್ರ ಕಟಗರಿ ಕೊಡಬಾರ್ದು, ಒಂದೇ ಕಂಡೀಷನ್. ಮಾಡಿ ಚಲೋ ಚಲೋ ನಮ್ಮಲ್ಲಿ ಹೋರಿಗಳು ತಯಾರಾಗಕತ್ತಾವ. ಯಾಕಂದ್ರೆ ಕಿಲಾರಿ ಗೀರ ಒಂದು ಸಾವಿರ ಮ್ಯಾಗ ಅದಾವ. ದಿವಸ ಒಂದು ಐದರಿಂದ ಆರು ಕಿಲೋ ತುಪ್ಪನೇ ತುಪ್ಪನೇ ಎರಡೂವರೆ ಮೂರು ಸಾವಿರ ರೂಪಾಯಿ ಮಾರ್ಲಕತ್ತೀವಿ ನಾವು. ಯಾಕಂದ್ರೆ ತುಪ್ಪ ಸಿಗುವುದಿಲ್ಲ, ಗೋಮೂತ್ರ ಸಿಗುವುದಿಲ್ಲ. ಮೂವತ್ತು ರೂಪಾಯಿ ಲೀಟರ್ ಗೋಮೂತ್ರ ಒಯ್ತಾರೆ ರೈತರು ಬಂದು. ಮಜ್ಜಿಗೆ ಒಯ್ತಾರೆ, ಕೆಟ್ಟ ಹುಳಿ ಮಜ್ಜಿಗೆ ಒಂದು ಸಿಂಟೆಕ್ಸ್ ಟ್ಯಾಂಕ್ನಾಗ ಯಾಕೆ ಇಟ್ಟಿರ್ತೀವಿ, ಇದಕ್ಕೆ ತಯಾರು ಮಾಡ್ತಾರಲ್ಲ, ಹಾ ಜೀವಾಮೃತ ಮೂವತ್ತು ರೂಪಾಯಿ ಲೀಟರ್ ಮಾಡ್ತೀವಿ, ಶಂಬರ್ ರೂಪಾಯಿ ಲೀಟರ್ ಹಾಲು. ನೀವು ಆ ಕಡೆ ಆ ಕಡೆ ಬಂದ್ರೆ ಬಿಜಾಪುರಕ್ಕೆ ಬಂದ್ರೆ ಅಲ್ಲೇ ಸುಮ್ಮ ಬಿಜಾಪುರ ಸಿಟಿದಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟರ್ ಐತಿ. ಎಲ್ಲ ಈ ಉದ್ದಿನ ಕಡ್ಡಿ, ಕರ್ಪೂರ, ಕುಂಕುಮ, ವಿಭೂತಿ ಎಲ್ಲ ಈಗ ತಯಾರು ಮಾಡಕತ್ತೀವಿ. ಇವು ನಮ್ಮ ತುಪ್ಪ ಇವತ್ತು ಶುದ್ಧ ಆಕಳ ತುಪ್ಪ ಸಿಗುವುದೇ ಇಲ್ಲ. ಇವತ್ತು ದೇವರಿಗೆ ಅಭಿಷೇಕ ಮಾಡ್ಬೇಕಂದ್ರೆ ಅದೇ ತುಪ್ಪ ಬೇಕಂತ ಹೇಳ್ತಾರೆ. ಅದಕ್ಕೆ ನೀವು ನಿಮ್ಮ ನಿಮ್ಮ ಮನ್ಯಾಗ ಚಲೋ ನೀರಾವರಿ ಕೊಟ್ಟಾನ ದೇವರ, ಚಲೋ ಒಂದು ಆಕಳ ಕಟ್ರಿ. ಒಂದು ಆಕಳದ ಮನೆ ಕಟ್ರಿ, ಒಂದು ಕಾರ್ ಇಟ್ಟಿರ್ತೀರಿ, ಒಂದು ರಗಡ ಸ್ಕೂಟರ್, ಮೋಟರ್ ಸೈಕಲ್ ಎಲ್ಲ ಇಡ್ತೀರಿ. ಆದ್ರೆ ಚಲೋ ದನಗಳಿಗೆ ಒಂದು ಚಲೋ ಶೆಡ್ ಕಟ್ಟಿ ನಿಮ್ಮ ಮನೆಯೆಲ್ಲ ಒಂದು ಕೋಟಿ ರೂಪಾಯಿ ಕಟ್ಸಿರ್ತೀರಿ, ಆನಂದವಿಲ್ಲ ಅಂತ ಬರ್ದಿರ್ತೀರಿ. ಆದ್ರೆ ಅದು ಮುಂದೆ ಆಕಳದ ಶೆಡ್ ನೋಡ್ಬೇಕು, ಅದಕ್ಕೆ ಹರಕ್ ಪತ್ರೆ ಅವರೇನು ಅವ್ರು ಹಂಗೆ ನಿಂತಿರ್ತಾವ ಮಳೆ ಆಗೋದು, ಅವಕ್ಕೂ ರಕ್ಷಣೆ. ಯಾಕಂದ್ರ ಒಂದು ಆಕಳನ ಒಬ್ಬೊಬ್ರು ಇಲ್ಕಂದ್ರ ಮೊನ್ನೆ ನೋಡಿ ನಮ್ಮ ಸಂಕ್ರಮಣ ಹೆಂಗಾಯ್ತಂದ್ರ ಒಂದು ಹದಿನೈದು ಇಪ್ಪತ್ತು ಸಾವಿರ ದನ ಕೊಡ್ತಿದ್ವಿ ನಮ್ಮ ಸಂಕ್ರಮಣದಾಗ ಪ್ರತಿ ವರ್ಷ.
ಮೊನ್ನೆ ಸಂಕ್ರಮಣದಾಗ ಒಂದು ಆರೇಳ್ನೂರು ಇದ್ದಿಲ್ಲ, ಆರೇಳ್ನೂರು ನಾವು ಹೋದೆವು ಬಹುಮಾನ ಕೊಡ್ಲಿಕ್ಕೆ. ಯಾಕಂದ್ರೆ ನಾವು ಬಿಜಾಪುರನಾಗ ಎ ಪಿ ಎಂ ಸಿ ಅವ್ರು ಒಂದು ತೊಲಿ ಬಂಗಾರ, ನಮ್ಮ ಸಿದ್ದೇಶ್ವರ ಸಂಸ್ಥಾನ ಒಳ್ಳೆ ಆಕಳಿಗೆ ಒಂದು ತೊಲಿ ಬಂಗಾರ, ಹಿಂಗೊಂದು ಹತ್ತು ತೊಲಿ ಬಂಗಾರ ಬಹುಮಾನ ಕೊಡ್ತೀವಿ. ಆದ್ರೆ ಅಲ್ಲಿ ಹೋಗಿ ನೋಡಿದ್ರೆ ಅವು ಆಕಳೇ ಇಲ್ಲ, ಅದು ಎತ್ತುಗಳೇ ಇಲ್ಲ. ಅಂದ್ರೆ ಸಂತತಿ ಕಡಿಮೆ ಆಗಕತ್ತದ. ಅದಕ್ಕೆ ನೀವು ಒಬ್ಬೊಬ್ಬರದ್ದು ರೈತರು ಈ ಕಡೆ ಎಲ್ಲ ಅನುಕೂಲ ಐತಿ ನಿಮ್ಗೆ, ಹಸಿ ಮೇವು ಐತಿ, ಎಲ್ಲ ಐತಿ. ಎಲ್ಲರೂ ಒಂದು ನೋಡ್ರಿ, ನಮ್ಮಲ್ಲಿ ನಾಲ್ಕು ದಿವಸ ಒಂದು ಆಕಳು ಇದಿರ್ತಾವ, ದಿನ ದಿನ ಇರ್ತೈತ್ರಪ್ಪ ನಮ್ಮ ನಮ್ಮ ಈ ಗೋಶಾಲೆ ದಿನ ಒಂದು ಎರಡು ಇದೇ ಇದ್ದಿರ್ತಾವ. ಆ ಥರ ಹಂಗೆ ನೀವು ಈ ಭಾಗದ ರೈತರು ಒಂದು ಆಕಳ ಸಾಕಿದ್ರ ಒಂದು ಆಕಳ ಮನೆ ಮುಂದೆ ಕಟ್ರಿ. ಈಗ ನಾ ಹೆಂಗೆ ಇಷ್ಟು ದೊಡ್ಡದಾಗಿ ಎಲ್ಲ ಎದುರಿಸ್ಲಕ್ಕ ಕಾರಣ ಏನಂದ್ರೆ ನಾನು ಹಿಂದೆ ಗೋಮಾತೆ ಆಶೀರ್ವಾದ ಐತೆ, ಅದಕ್ಕೆ ಏನೂ ಆಗಲ್ಲ. ನಾನು ಹೊರಗೆ ಹಾಕ್ತೇನೆ ಅಂತಾರೆ. ನಂದು ರಾಜಕೀಯ ಮುಗಿದಿತ್ತು, ನಾನು ಹೊರಗೆ ಹಾಕಿದ್ರು. ನಾ ಮೊದಲು ಗೋಶಾಲೆ ಪ್ರಾರಂಭ ಮಾಡಿದ ಆರು ವರ್ಷದಿಂದ ಮುಂದೆ ಮೂರು ತಿಂಗಳದಾಗ ಎಮ್ ಎಲ್ ಸಿ ಆಗಿಬಿಟ್ಟೆ, ಇಂಡಿಪೆಂಡೆಂಟ್ ನಿಂತ್ಬಿಟ್ಟೆ, ಯಾವ ಪಾರ್ಟಿ ಟಿಕೆಟ್ ಬೇಡ ಗಡಿ ಅಂತ. ಎಮ್ ಎಲ್ ಸಿ ಇಡೀ ಕರ್ನಾಟಕದಾಗ ಹಾಯಿಸ್ತೇವೆ. ನನ್ನಿಂದ ಮುಂದೆ ಹಿಂದೆ ಸರಿಲೇ ಇಲ್ಲ. ನಮ್ಮ ಗಾಡಿಗೆ ಈಗ ನೋಡಿ, ನಾವು ಸಿದ್ದೇಶ್ವರಿ ಸೌಹಾರ್ದ ಕಟ್ಟಿ ನಾಲ್ಕು ಸಾವಿರ ಕೋಟಿ ರೂಪಾಯಿ ಡಿಪಾಸಿಟ್ ಇಡೀ ಕರ್ನಾ ನಾಲ್ಕು ಸಾವಿರದ ಎರಡುನೂರು ಕೋಟಿ ರೂಪಾಯಿ ಆಗೈತಿ ಇವತ್ತು. ಅಂದ್ರೆ ಇಡೀ ರಾಜ್ಯದಾಗ ಹಾ ದೊಡ್ಡ ಸೌಹಾರ್ದ. ಯಾಕಂದ್ರೆ ನನ್ನ ಮಗನ ನಿಂದ್ರಿಸಿದಾಗ ನೀವೆಲ್ಲ ಇಲ್ಲಿ ಅನೇಕ ಸೌಹಾರ್ದದವ್ರು, ನಮ್ಮ ಯಾರು ನಮ್ಮ ಪ್ರಕಾಶ್ ಹುಕ್ಕೇರವ್ರ ಪಾಪ ಅವರೇ ಜವಾಬ್ದಾರಿ ತಗೊಂಡು ಈಗ ಇಲ್ಲಿ ಜ್ವಲ್ಲಿ ಅವ್ರು ಎಲ್ಲರೂ ಕೂಡ ಅವಾಗ ಎಲೆಕ್ಷನ್ ಬಂದಾಗ ಬಂದಿದ್ದೆ ನಾನು. ಅದಕ್ಕೆ ಒಂದು ಮಾತ್ರ ಎಲ್ಲರೂ ಪಾಲಿಸ್ಬೇಕು, ಧರ್ಮ ಉಳಿದ್ರೆ ನಾವು ಉಳಿತೀವಿ. ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳ್ಯಾರ. ಧರ್ಮವನ್ನು ನಾವು ಉಳಿಸ್ಬೇಕು, ಅದನ್ನ ನಾವೆಲ್ಲ ಉಳಿಲಿಕ್ಕೆ ಸಾಧ್ಯ ಅನ್ನುವಂಥದ್ದೇ ಶರಣರ ವಾಣಿ ಇದೆ. ಹಂಗ ನಾವೆಲ್ಲ ನಡ್ಕೊಂಡು ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ.